ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಯೋಧ, ಹಾ ಯೋಧ.
ಟಾಟಾ ಯೋಧ.
ಯೋಧ ಹದಿನೇಳು ಮಾಡಲು, ಸಿಂಗಲ್ ಓನರು.
ಹದಿನೇಳು ಸಿಂಗಲ್ ಓನರ್ ಇದು?
ಹಾ, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತಾರೆ.
ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡ್ತೀನಿ.
ಹೌದೌದು.
ಇದು ಲೋನ್ ಐತೆ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಆಪ್ಷನ್ ಬೇಕಾದ್ರೆ ಇದೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಹೌದೌದು.
ಇದು ರನ್ನಿಂಗ್ ಎಷ್ಟಾಗಿದೆ?
ಒಂದು ಮೂವತ್ತೈದು ಮೀಟರ್ ಹಾಕಿ ನೋಡಿ.
ಒಂದು ಮೂವತ್ತು.
ಶೋರೂಮ್ ಹಿಸ್ಟ್ರಿ ಅದು.
ಹ್ಞೂ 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 ಶೋರೂಮ್ ಮೇಂಟೆನೆನ್ಸ್ ಗಾಡಿನೇ ಇದು?
ಹಾ, ಶೋರೂಮ್ ಮೇಂಟೆನೆನ್ಸ್.
ಗಾಡಿ ಕಂಡೀಷನ್ ನೀಟಾಗೈತೆ.
ಏ, ತುಂಬಾ ಚೆನ್ನಾಗಿದೆ ಸರ್.
TATA Yodha ಅಲ್ಲ?
ಚೆನ್ನಾಗಿಲ್ಲ ಅಂದ್ರೆ ನಿಮ್ ಚಾನಲ್ಗೆ ಹಾಕೋದೇ ಇಲ್ಲ ನಾನು.
ಹ್ಞೂ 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 ಇದು ಸರ್ ಎಷ್ಟು ಟನ್ ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಹ್ಮ್. ಟನ್ನ?
ಹಾಂ, ಟನ್ನೇಜು.
ಸರ್, ಇದು ಇವ್ರು ಹಾಕಿರೋದು, ಇದು ಅಡಿಕೆ ಲೋಡ್ ಹೊಡೆದಿರೋದು ಇವ್ರು.
ಹಾಂ
ತೋಟದಿಂದ, ತೋಟದ ಮನೆ ಯೂಸ್ ಮಾಡಿರೋದು ಅದು.
ಹಾಂ ಹಾಂ ಹಾಂ
ಒಂದು ಹನ್ನೆರಡು ಎಕರೆ ತೋಟ ಇತ್ತು ಪಾರ್ಟಿದು.
ಹಾಂ ಒಂದು ಮೂರು ಟನ್ ಮೂರು ಟನ್ ಹಾಕ್ಬೋದಲ್ಲ?
ಅವ್ರು ಅಡಿಕೆ ಅಡಿಕೆ ಹಾಕಿರೋದು ಇದು ಸರ್.
ಮೂರು ಟನ್ ಹಾಕ್ಬೋದು ಗಾಡಿಗೆ?
ಮೂರಲ್ಲ, ನಾಲ್ಕು ಟನ್ನು ಹಾಕ್ತಾರೆ.
ಹಾಂ ಹಾಂ ಹಾಂ
ಹಾಕೋರು. ನಮ್ ಕಡೆ ಮೂರ್ ಟನ್ ಅಲ್ಲ, ಮೂರ್ ಟನ್ ಹಾಕಲ್ಲ ನಮ್ ಕಡೆ, ಎರಡೂವರೆ ಟನ್ ಹಾಕ್ಬೇಕಷ್ಟೇ. ಇಲ್ಲ ಆರ್ ಟಿ ಒ ಹೇಳಿದ್ರೆ ಮುಗೀತ್ ಮತ್ತೆ ಕತೆ.
ಹಾಂ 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 ಇದು ಟೈರ್ ಕಂಡೀಷನ್ ಸರ್ ಗಾಡಿದು?
ಹಾ. ಸರ್, ಟೈರ್ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾಂ
ಚಾಸಿ ಗೀಸಿ ಎಲ್ಲ ತುಂಬಾ ಚೆನ್ನಾಗಿದೆ.
ನೀಟಾಗೈತೆ.
ಗಾಡಿ ಬಾಡಿ ಲೈನು ಚೆನ್ನಾಗಿದೆ.
ನೋಡಿದೆ ನೋಡಿದೆ ರೀ.
ಅದು ತೊಟ್ಟಿ ಇದೆಯಲ್ಲ, ಅದು ಬೆಂಡಾಗಿಲ್ಲ. ಬರೇ ತೋಟದ ಮನೆ, ಅದು ಗೊತ್ತಾಗುತ್ತೆ ಅವರಿಗೆ ಗಾಡಿ ಎದುರುಗಡೆ ನೋಡಿದ್ರೆ.
ಹಾಂ ಹಾಂ ಹಾಂ
ಹಾ, ತೋಟದಲ್ಲೇ ಓಡಾಡಿರೋ ಗಾಡಿ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಇದು ಲೊಕೇಶನ್ ಗಾಡಿ ಇರೋದು?
ಹಾ, ಇದು ಶಿವಮೊಗ್ಗನೇ. ಕೆ ಫೋರ್ಟೀನ್ ಅಂತ ಇದೆ ನೋಡಿ, ಶಿವಮೊಗ್ಗ.
ಫೋರ್ಟೀನ್ ಶಿವಮೊಗ್ಗ. ಇದು ಲೋನ್ ಎಷ್ಟಾಗ್ತದೆ ಸರ್ ಗಾಡಿಗೆ ಇದು?
ಲೋನು ಒಂದು ತ್ರೀ ಪಾಯಿಂಟ್ ಫೈವ್ ಆಗುತ್ತೆ, ತ್ರೀ ಪಾಯಿಂಟ್ ಫೈವ್ ಫೋರ್ ವರೆಗೆ ಆಗ್ಬೋದು.
ನಾಲ್ಕು ಲೋನ್ ಹಾಕ್ಸ್ಕೊಡ್ತೀರಾ?
ಹ್ಮ್.
ಇದು ಓನರ್ಶಿಪ್ ಎಷ್ಟು ಅಂತ ಗಾಡಿ?
ಸಿಂಗಲ್.
Single owner.
ಹೌದೌದು.
ಇವಾಗ ಎಷ್ಟು ಹೇಳ್ತೀರಾ ರೇಟು ಗಾಡಿ ಇದು?
ಸರ್, ರೇಟು ನೀವು ಮೊನ್ನೆ ಹಾಕ್ಯಾರ ಇನ್ಶೂರೆನ್ಸ್ ಅದ್ರದ್ದು.
ಹಾಂ.
ಆ, ಮೊನ್ನೆ ಹಾಕ್ಯಾರೆ. ಎಫ್ ಸಿನೂ ನಿನ್ನೆ ಮಾಡಿಸ್ಯಾರ, ಇಲ್ಲ ಸೋಮವಾರ ಮಾಡಿಸ್ತಾರೆ.
ಹಾಂ.
ಆ, ಈಗ ರೇಟ್ ಅದ್ರದ್ದು ಒಂದು ನಾಲ್ಕು ಎಪ್ಪತ್ತು ಹೇಳ್ತಿದ್ದಾರೆ.
ನಾಲ್ಕು ಎಪ್ಪತ್ತು ಹೇಳ್ತಿದ್ದೀವಿ.
ಅದು ನಾಲ್ಕೂವರೆ ಒಳಗೆ ಮಾಡ್ಸೋಣ ನೋಡೋಣ.
ನಾಲ್ಕೂವರೆ ಮಾಡಿಸ್ಕೊ ಒಳಗಡೆ ಮಾಡಿಸ್ಕೊಡ್ತೀರಾ?
ನಾಲ್ಕೂವರೆ ಒಳಗಡೆ ಮಾಡ್ಸೋಣ ಸರ್.
ಹ್ಞೂ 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 ಮೂರುವರೆ ಮೇಲೆ ಲೋನ್ ಆಗ್ತದೆ ಗಾಡಿ.
ತಗೊಳ್ಳೋರು ಚೆನ್ನಾಗಿರ್ಬೇಕು. ಹೌದು ಹೌದು, ಆಗುತ್ತೆ ಆಗುತ್ತೆ.
ಹ್ಮ್ ಇದು ಲೊಕೇಶನ್ ಶಿವಮೊಗ್ಗ ಅಲ್ಲ ಸರ್?
ಶಿವಮೊಗ್ಗ. ಟೈರ್ ಗೇರ್ ಎಲ್ಲ ಗುಡ್ ಕಂಡೀಷನ್ ಇದೆ, ಚೆನ್ನಾಗಿದೆ.
ನೀಟಾಗೈತೆ.
ಹೌದೌದು.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಸೊ ಕೊಡ್ಸೋಣ ಕೊಡ್ಸೋಣ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.